ಆಟೋ ಚಾಲಕರು ಹೆಚ್ಚಿನ ಹಣವನ್ನ ಕೇಳ್ತಾರೆ, ಆಟೋ ಚಾಲಕರು ಸಮವಸ್ತ್ರವನ್ನ ಬಳಸಲ್ಲ, ರಾತ್ರಿ ವೇಳೆ ಪ್ರಯಾಣಿಕರಿಂದ ದುಪ್ಪಟ್ಟು ಹಣವನ್ನ ವಸೂಲಿ ಮಾಡ್ತಾರೆ. ಹೀಗೆ ಹಲವಾರು ವಿಚಾರಗಳು ಸೇರಿದಂತೆ ನಕಲಿ ಇನ್ಶೂರೆನ್ಸ್ಗಳು, ವಾಹನ ಪರವಾನಗಿ ಬಗ್ಗೆ ನಿರಂತರ ದೂರುಗಳು ಕೇಳಿಬಂದಿತ್ತು. ಈ ನಿಟ್ಟಿನಲ್ಲಿ ವಿಶೇಷ ಕಾರ್ಯಾಚರಣೆ ನಡೆಸಿರುವಂತಹ ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ಆಟೋ ಚಾಲಕರ ವಿರುದ್ಧ ಕೇಸ್ ದಾಖಲಿಸಿ ದಂಡವನ್ನು ವಿಧಿಸಿದ್ದಾರೆ. ಚಿಂತಾಮಣಿ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ತಂಡ ನಗರ ಭಾಗದ ವಿವಿಧ ಸರ್ಕಲ್ಗಳಲ್ಲಿ ದಾಖಲೆ ಮತ್ತು ಟ್ರಾಫಿಕ್ ನಿಯಮಗಳನ್ನು ಗಾಳಿಗೆ ತೂರಿ ಓಡಿಸ್ತಾ ಇದ್ದಂಥ ಆಟೋ ರಿಕ್ಷಾಗಳನ್ನು ಹಿಡಿದು ದಂಡವನ್ನು ವಿಧಿಸಿ ಕಳಿಸಿದ್ದಾರೆ. ಇನ್ನು ಈ ವೇಳೆ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದಂತಹ ವಿಜಯ್ ಕುಮಾರ್ ಅವರು ಈ ಬಗ್ಗೆ ಮಾತನಾಡಿದ್ದಾರೆ.
ಕೊಡಿ ಅಂತ ಹೇಳಿದ್ರೆ ಕೊಡ್ತೀವಿ. ಮೊದಲನೇದು. ಎರಡನೇದು ಏನಾಗಿದೆ ಅಂದರೆ, ನಿಮ್ಮ ಹತ್ರ ಇನ್ಶೂರೆನ್ಸ್ ಇಲ್ಲ ಅಂತೇಳಿ ನಿಮಗೆ ಗೊತ್ತಿರುತ್ತೆ. ಬಟ್ ಇನ್ಶೂರೆನ್ಸು ನೀವು ಮಾಡಿಸ್ಕೋತೀರಿ, ಏನೋ ಮಾಡಿಸ್ಕೊಳ್ಳೋದಲ್ಲೂ ಫೇಕ್ ಇದೆ. ಈಗ ನಮ್ಮ ಗಮನಕ್ಕೆ ಬಂದಿದೆ. ಅರ್ಥ ಆಗ್ತಿದೆಯಪ್ಪ ನಿಮ್ಗೆ? ಅದು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋಕ್ಕೆ 1,000 2,000 ರೂಪಾಯಿ ಆಗಬಹುದು. ಬಟ್ ಅವ್ನು ಯಾರೋ ಒಂದು 200-300 ರೂಪಾಯಿ ಮಾಡಿಕೊಡ್ತಾನೆ ಅಂತ ಅದೆಲ್ಲ ಒಂದು ಫೇಕ್ ಜಾಲ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆ ಥರ ಜಾಲಕ್ಕೆ ನೀವು ಯಾರು ಬೀಳಬಾರ್ದು. ಏನಪ್ಪ, ಇನ್ಶೂರೆನ್ಸ್ ಏನಕ್ಕೆ ಮಾಡಿಸ್ತಾರೆ ಅಂತ, ಇನ್ಶೂರೆನ್ಸ್ ಏನಕ್ಕೆ ಮಾಡಿಸ್ತಾರೆ ಅಂದರೆ, ನಾಳೆ ದಿನ ನೋಡಿ ಏನಂತೀರಿ, ಆಕ್ಸಿಡೆಂಟ್ಗಳು ನಿಮ್ಮ ನನ್ನ ಕೈಯಲ್ಲಿ ಇಲ್ಲ, ಗೊತ್ತೋ ಗೊತ್ತಿಲ್ಲದಂಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಗ ನೀವುಗಳು ಇನ್ಶೂರೆನ್ಸ್ ಇದೆ, ನಿಮ್ಗೆ ಕವರೇಜ್ ಸಿಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ, ಎದುರಾಳಿಗೂ ಎದುರು ಪಾರ್ಟಿಗೂ ಒಳ್ಳೇದಾಗುತ್ತೆ. ಜೊತೆಗೆ ನಿಮ್ಮ ವೆಹಿಕಲ್ ಅಕಸ್ಮಾತ್ ಡ್ಯಾಮೇಜ್ ಆಗಿರೋ ಆ ಇನ್ಶೂರೆನ್ಸಿಂದ ಕವರ್ ಆಗುತ್ತೆ. ಹಾಗಾಗಿ ಫೇಕ್ ಇನ್ಶೂರೆನ್ಸ್ ಜಾಲ ಕೊಡೋಂಥದ್ದು, ನೀವು ದುಡ್ಡು ಕೊಡ್ತೀರಿ, ಅವ್ನು ಯಾವುದೋ ಒಂದು ಪ್ರಿಂಟ್ ತಂದು ಕೊಡ್ತಾನೆ, ಮಾಡಿಸ್ಕೊಳ್ಳಿ. ಜೊತೆಗೆ ಪಾಸಿಟಿವ್ ವಿಷಯ ಏನಂದರೆ, ನಮಗೆ ಆಟೋ ಸಿಬ್ಬಂದಿಗಳ ಬಗ್ಗೆ ಪ್ರೀತಿನೂ ಇದೆ. ಯಾವುದೇ ಒಬ್ಬ ರೋಗಿ ಆಗಲಿ, ಆಕ್ಸಿಡೆಂಟ್ ವಿಕ್ಟಿಮ್ ಆಗಲಿ, ಮೊದಲು ನೀವೇ ಅಟೆಂಡ್ ಮಾಡೋದು. ಯಾವುದೋ ರೋಡಲ್ಲಿ ಬಿದ್ದಿದ್ರು ಯಾವ್ದು ಆಟೋ ಕರಿಯಪ್ಪ ಅಂತಲೇ ಹೇಳ್ತೀವಿ. ಆಟೋದವ್ರನ್ನೇ ಯಾರನ್ನ ಗಾಯಾಳುಗಳನ್ನ ಅಥವಾ ಯಾರನ್ನೇ ಫಸ್ಟು ನೀವೇ ಕಾಪಾಡೋದು. ನಿಮ್ಮ ಬಗ್ಗೆ ನಮಗೆ ಅಷ್ಟೇ ಪ್ರೀತಿನೂ ಇದೆ. ಬಟ್ ಈ ಪ್ರೀತಿನ ನೀವು ಕಾನೂನುಬದ್ಧವಾಗಿ ಉಪಯೋಗಿಸ್ಕೋಬೇಕು. ನಿಮ್ಮೇಲೆ ತೊಂದರೆ ಇದ್ರೆ ನಮ್ಗೆ ಹೇಳಬೇಕು ಅಂತ ಹುಡುಗರು ನಿಂತ್ಕೊಂಡು ತೊಂದರೆ ಮಾಡ್ತಾರೆ, ಹೋಗೋ ಬರೋ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಅನ್ನೋ ಥರ ಎಲ್ಲ ಕಂಪ್ಲೇಂಟ್ ಇದೆ. ಈ ಥರದ್ದು ಯಾವುದು ಆಗಬಾರ್ದು.
Okay sir.
ಏನೋ ನೀವೆಲ್ಲ ಹಳಬರಿದ್ದೀರಿ, ನನಗೂ ಗೊತ್ತಿದೆ, ಸಾಕಷ್ಟು ಜನ.